ಯಾರು ಕೊಟ್ಟರು? ಇದಕ್ಕೆ ಸರ್ಕಾರದಲ್ಲಿ ಇದು ದುಡ್ಡು ತೆಗಿಯಕ್ಕೆ ಅವಕಾಶ ಇದೆಯಾ? ಈ ಜಿಲ್ಲಾಧಿಕಾರಿಗಳು ಇವರು ಒಂದು ಸರ್ಕಾರದ ಒಂದು ಪಕ್ಷದ ಕೈಗೊಂಬೆಯಾಗಿ ವರ್ತಿಸ್ತವ್ರೆ. ಇವ್ರನ್ನ ಕೂಡಲೇ ಇವ್ರನ್ನ ಈ ಜಿಲ್ಲೆಯಿಂದ ವರ್ಗಾವಣೆ ಮಾಡಬೇಕು. ವರ್ಗಾವಣೆ ಮಾಡದೇ ಇದ್ರೆ ಇವ್ರು ನಾಳೆ ಕಾಂಗ್ರೆಸ್ ಟೋಪಿ ಹಾಕೊಂಡ್ರು ಆಶ್ಚರ್ಯ ಇಲ್ಲ, ಕಾಂಗ್ರೆಸ್ ಶಾಲ್ ಹಾಕೊಂಡ್ರು ಆಶ್ಚರ್ಯ ಇಲ್ಲ. ನಾನು ರಾಜ್ಯಪಾಲರಿಗೆ ಅದಕ್ಕೊಂದು ಇವತ್ತು ಪತ್ರನೂ ಬರೆದಿದ್ದೀನಿ, RTIಲಿ ಇವತ್ತೊಂದು ಅರ್ಜಿನೂ ಕೊಡ್ತಾ ಇದ್ದೀನಿ. ಈ ದುಡ್ಡು ವೆಚ್ಚ ಮಾಡಿದ್ರಲ್ಲ, ಇದು ಒಟ್ಟು ವೆಚ್ಚ ಆಗಿದ್ದೆಷ್ಟು, ಮತ್ತೆ ಈ ಬ್ಯಾನರ್ಗೆ ನಿಮ್ಮ ಯಾವ ಕಾನೂನಲ್ಲಿ ಅವಕಾಶ ಇದೆ ಅದನ್ನು ತಿಳಿಸಿ, ಮತ್ತೆ ಎಷ್ಟು ಖರ್ಚು ಮಾಡಿದ್ರಿ, ಯಾವ್ಯಾವ ಇಲಾಖೆಯಿಂದ ಎಷ್ಟು ಅಂತ ನಾನು ಇವತ್ತೊಂದು ಮಾಹಿತಿನೂ ಕೂಡ ಕೇಳ್ತಾ ಇದ್ದೀನಿ. ಮತ್ತೆ ಇವ್ರನ್ನ ಕೂಡಲೇ ಇಂಥ ಜಿಲ್ಲಾಧಿಕಾರಿಗಳನ್ನ ಈ ಜಿಲ್ಲಾಡಳಿತದ ವೈಫಲ್ಯನ ಇವರೊಂದು ಪಕ್ಷದ ಪರವಾಗಿ ನಾವು ನೋಡ್ತಾನೇ ಬರ್ತಾ ಇದ್ವಿ. ಒಂದು ಪಕ್ಷದ ಪರ ಕಾರ್ಯನಿರ್ವಹಿಸೋಂಥವ್ರನ್ನ ಇಲ್ಲಿ ಇರ್ಬಾರ್ದು. ಅದು ಅವರೇನೇನು ಕಾರ್ಯಕ್ರಮಗಳ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿ ಕೊಟ್ಟಿದ್ರು, ಅದನ್ನು ಸಮರ್ಪಣೆ ಮಾಡ್ತೀವಿ. ಅದು ಕಾರ್ಯಕ್ರಮ ಮಾಡಲಿ. ಅದರ ಕಾರ್ಯಕ್ರಮದಲ್ಲಿ ನೀವು ನೋಡಿದ್ರ, ಇಷ್ಟು ವರ್ಷ ಸ್ವತಂತ್ರ ಬಂದ ಇಲ್ಲಿ ನಾನು ನೋಡಿರಂಗೆ ಮುಖ್ಯಮಂತ್ರಿಗಳು ಒಂದು ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಬರ್ತಾರೆ ಅಂದ್ರೆ ಅವ್ರಿಗೆ ಸರ್ಕಾರನೇ ಫ್ಲೆಕ್ಸ್ ಹಾಕಿ, ಅವರೇ ಫ್ಲೆಕ್ಸ್ ಹಾಕಂತದ್ದು ಒಂದು ಸಂಪ್ರದಾಯ ಇಲ್ಲಿವರೆಗೂ ಇರಲಿಲ್ಲ. ವಿಚಿತ್ರವಾದ ಎಲ್ಲಿ ಈ ಜಿಲ್ಲೆ ಪ್ರಾರಂಭ ಆಗುತ್ತಲ್ಲ, ನಮ್ಮ ಚಿಕ್ಕ ಹಿರಿಸಾವೆ, ಚಿಕ್ಕ ಹಿರಿಸಾವೆಯಿಂದ ಇಲ್ಲಿವರೆಗೆ ಒಂದೇ ಸಮ ಬ್ಯಾನರ್ ಹಾಕಿದ್ರು. ಅದು ಯಾರು ಹಾಕಿದ್ದಂದ್ರೆ ಜಿಲ್ಲಾಡಳಿತ ಹಾಕ್ಸಿರೋಂಥದ್ದು, ಜಿಲ್ಲಾಡಳಿತ ಹಾಕಿದ್ದಾರೆ. ಇಲ್ಲಿವರೆಗೆ ಈ ತರ ಒಂದು ಸರ್ಕಾರದ ಹಣನ ದುರುಪಯೋಗ ಮಾಡ್ಕೊಂಡು, ಸರ್ಕಾರದ ಹಣ ಅಂದ್ರೆ ಜನರ ತೆರಿಗೆ ಹಣ, ನಾವು ಊಟ ಮಾಡೋಕ್ಕಿಂತ ಮೊದಲು ಒಬ್ಬ ಕೂಲಿ ಕಾರ್ಮಿಕರು ಕೂಡ ಈ ದೇಶಕ್ಕೆ, ಈ ರಾಜ್ಯಕ್ಕೆ ತೆರಿಗೆ ಕಟ್ಟಿ ಊಟ ಮಾಡ್ತೀವಿ, ಅದು ಬೆವರಿನ ಹಣ. ಅದನ್ನ ಇವರಿಗೆ ಸ್ವಾಗತ ಕೋರಕ್ಕೆ ಜಿಲ್ಲಾಡಳಿತದವರು ಅವ್ರಿಗೆ ಇವರು ಅವ್ರ ಮುಂದೆ ಏನು ತೋರ್ಸ್ಕೊಳಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡಿದ್ದಾರೆ ಅಂದ್ರೆ ಇವರಿಗೆ ಸರ್ಕಾರದ ಆದೇಶ ಇದೆ ಫ್ಲೆಕ್ಸ್ ಹಾಕಬಾರ್ದು ಅಂತ ಹೇಳಿ. ಒಬ್ಬ ಮಾನ್ಯ ಜಿಲ್ಲಾಧಿಕಾರಿಗಳು ಇವರು ಅದಕ್ಕೆ ಫ್ಲೆಕ್ಸ್ ಹಾಕಿ ಅವ್ರಿಗೆ ಸ್ವಾಗತ ಕೋರ್ತಾರೆ ಅಂದ್ರೆ, ಹಂಗಂದ್ರೆ ಯಾರು ಹೇಳೋರು ಕೇಳೋರು ಯಾರು ಇಲ್ವಾ? ಅಲ್ಲ, ಈ ಜಿಲ್ಲೆ ಒಳಗಡೆ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥ MLAಗಳವ್ರೆ, ಅವ್ರಿಗೆ ಏನಾರ ಮಾನ ಮರ್ಯಾದೆ ಏನೂ ಇಲ್ವಾ? ಜನರು ಅವ್ರಿಗೆ ಅಧಿಕಾರ ಕೊಟ್ಟವ್ರೆ, ಜನರು ತೆರಿಗೆ ಹಣ, ಅವ್ರಾರ ವಿರೋಧ ಮಾಡ್ಬೋದಾಗಿತ್ತಲ್ಲ, ಯಾರ ಮನೆ ದುಡ್ಡಂತ ನೀವು ಫ್ಲೆಕ್ಸ್ ಹಾಕ್ತಾ ಇದ್ರಿ ಅಂತ. ಅವ್ರದ್ದು ಇಷ್ಟು ತುಂಬಾ ಫೋಟೋ ಹಾಕ್ಸ್ಕೊಳಕ್ಕೆ ಮರ್ಯಾದೆ.